ಇನ್ನು ಟಿ ಬಿ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ದುರಸ್ತಿಗೆ ಇನ್ನೂ ಕೂಡ ಅಧಿಕಾರಿಗಳು ಮುಂದಾಗ್ತಾ ಇಲ್ಲ. ಕಳೆದ ಆಗಸ್ಟ್ನಲ್ಲಿ ಟಿ ಬಿ ಡ್ಯಾಂನ ಹತ್ತೊಂಬತ್ತನೇ ನಂಬರ್ನ ಗೇಟ್ ಕಿತ್ತು ಹೋಗಿತ್ತು. ಎರಡು ಕೋಟಿಗೆ ಟೆಂಡರ್ ಆಗಿದ್ರೂ ಕೂಡ ಕಾಮಗಾರಿ ಇನ್ನೂ ಆರಂಭ ಆಗಿಲ್ಲ. ಅಧಿಕಾರಿಗಳ ನಡೆಗೆ ತುಂಗಭದ್ರಾ ನದಿ ಪಾತ್ರದ ರೈತರಲ್ಲಿ ಆತಂಕ ನಿರ್ಮಾಣ ಆಗಿದೆ. ಮುಂಗಾರು ಮಳೆಗೂ ಮುನ್ನವೇ ಗೇಟ್ ರಿಪೇರಿಗೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಆಗಸ್ಟ್ನಲ್ಲಿ ತಾತ್ಕಾಲಿಕವಾಗಿ ಗೇಟನ್ನ ಕನ್ನಯ್ಯ ನಾಯ್ಡು ಟೀಮ್ ಅಳವಡಿಕೆ ಮಾಡಿತ್ತು. ಅದಾದ ನಂತರ ಇನ್ನೂ ಕೂಡ ದುರಸ್ತಿಗೆ ಮುಂದಾಗಿಲ್ಲ. ಎರಡು ಕೋಟಿ ರೂಪಾಯಿಗೆ ಟೆಂಡರ್ ಆಗಿದೆ, ಆದ್ರೂ ಕೂಡ ಇಲ್ಲಿವರೆಗೂ ಕಾಮಗಾರಿ ಆರಂಭ ಆಗಿಲ್ಲ.
ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟ್ ಕಿತ್ತು ಹೋದಂಥ ಪರಿಣಾಮ ಸಾಕಷ್ಟು ನೀರು ಪೋಲಾಗಿತ್ತು. ತಾವಿಲ್ಲಿ ನನ್ನ ಎಡಭಾಗದಂತಿರ್ಬೋದು, ಏನು ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಕರ್ನಾಟಕ, ಆಂಧ್ರ, ತೆಲಂಗಾಣ ಮೂರು ರಾಜ್ಯಗಳ ಎಂಟಕ್ಕೂ ಹೆಚ್ಚು ಜಿಲ್ಲೆಗಳ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟ್ ಅಂದರೆ ತಾವು ದೃಶ್ಯಗಳಂತಿರ್ಬೋದು, ಏನು ನೇರವಾಗಿ ಕಾಣ್ತಕ್ಕಂಥ ಈ ದೃಶ್ಯದಲ್ಲಿ ಹತ್ತೊಂಬತ್ತನೇ ಗೇಟ್ ಕಿತ್ತು ಹೋದಂಥ ಪರಿಣಾಮ ನೂರ ಐದು ಟಿ ಎಮ್ ಸಿ ಸಾಮರ್ಥ್ಯ ಇರತಕ್ಕಂಥ ಜಲಾಶಯದಲ್ಲಿ ಮೂವತ್ತಕ್ಕೂ ಹೆಚ್ಚು ಟಿ ಎಮ್ ಸಿ ನೀರನ್ನು ಖಾಲಿ ಮಾಡಿ ಆ ಏನು ತಾತ್ಕಾಲಿಕ ಗೇಟನ್ನು ಅಳವಡಿಸಲು ಯಶಸ್ವಿಯಾಯಿತು. ತದನಂತರ ಅದೃಷ್ಟಕ್ಕೆ ಒಂದಷ್ಟು ಮಳೆಯಾದ ಪರಿಣಾಮ ಏನು ಹದಿಮೂರು ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರುಣಿಸ್ತಕ್ಕಂಥ ಕೆಲಸವಾಗಿತ್ತು. ಆದರೆ ಆ ಘಟನೆ ನಡೆದು ವರ್ಷ ಕಳೆಯುತ್ತಾ ಬಂದರೂ ಕೂಡ ಈವರೆಗೂ ಕೇವಲ ತಾತ್ಕಾಲಿಕ ಗೇಟ್ ಮಾತ್ರ ಅಲ್ಲಿ ನಿರ್ಮಾಣ ಮಾಡಲಾಗಿದೆ. ಶಾಶ್ವತವಾದಂಥ ಗೇಟ್ ನಿರ್ಮಾಣ ಮಾಡಲು ಸಂಪೂರ್ಣವಾಗಿ ಟಿ ಬಿ ಡ್ಯಾಮ್ ಆಡಳಿತ ಮಂಡಳಿ ವಿಫಲವಾಗಿದೆ ಅನ್ನೋಂಥ ಮಾತನ್ನು ಸ್ಪಷ್ಟವಾಗಿ ನಾವಿಲ್ಲಿ ಹೇಳ್ಬೋದಾಗಿದೆ. ಯಾಕಂದರೆ ಸದ್ಯ ಡ್ಯಾಮ್ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಹೆಚ್ಚು ನೀರನ್ನು ತುಂಬಿಸಬಾರ್ದು, ಯಾಕಂದರೆ ತಾತ್ಕಾಲಿಕ ಗೇಟ್ ಮಾತ್ರ ಕೂಡಿಸಲಾಗಿದೆ, ಶಾಶ್ವತ ಗೇಟ್ ಇದಲ್ಲ. ಹೀಗಾಗಿ ಮತ್ತೊಮ್ಮೆ ಹೆಚ್ಚುವರಿ ನೀರನ್ನು ತುಂಬಿಸಿದ್ದೇ ಆದರೆ ಮತ್ತೊಮ್ಮೆ ಡ್ಯಾಮ್ ಒಡಿತಕ್ಕಂಥ ಸಾಧ್ಯತೆ, ಗೇಟ್ಗಳು ಕಿತ್ತು ಹೋಗ್ತಕ್ಕಂಥ ಸಾಧ್ಯತೆ ಇದೆ ಅನ್ನೋಂಥ ಮಾತನ್ನು ತಜ್ಞರು ಹೇಳಿದರು. ಆದರೆ ಈವರೆಗೂ ಕೂಡ ಕೇವಲ ಟೆಂಡರ್ ಪ್ರೊಸೆಸಲ್ಲಿದೆ, ಯಾವುದೇ ರೀತಿಯಂಥ ಕಾಮಗಾರಿ ಪ್ರಾರಂಭವಾಗಿಲ್ಲ. ಈಗಾಗಲೇ ಇದು ಏಪ್ರಿಲ್ ತಿಂಗಳು ಮುಗಿತಾ ಬಂತು. ಮೇ ನಂತರ ಜೂನಿಂದ ಮುಂಗಾರು ಪ್ರಾರಂಭ ಆಗುತ್ತೆ. ಮುಂಗಾರು ಪ್ರಾರಂಭ ಆದಾಗ ಪ್ರತಿನಿತ್ಯ ಒಂದು ಟಿ ಎಮ್ ಸಿ, ಅರ್ಧ ಟಿ ಎಮ್ ಸಿ ಈ ರೀತಿ ನೀರು ಬಂದಾಗ ನೂರು ಟಿ ಎಮ್ ಸಿ ಸಾಮರ್ಥ್ಯ ಇರ್ತಕ್ಕಂಥ ಜಲಾಶಯ ತುಂಬತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಹೀಗಾಗಿ ಎಲ್ಲೋ ಒಂದು ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತಾತ್ಕಾಲಿಕ ಗೇಟಲ್ಲೇ ಜೀವನ ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಆ ರೈತರಿಗೆ ಮಾಡ್ತಕ್ಕಂಥ ಅನ್ಯಾಯ ಆಗುತ್ತೆ ಅನ್ನೋಂಥ ಮಾತನ್ನು ನಾವಿಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಯಾಕಂದರೆ ಜಲಾಶಯ ತುಂಬಿದಾಗ ಮಾತ್ರ ಮೂರು ರಾಜ್ಯಗಳ ಎಂಟು ಜಿಲ್ಲೆಯ ರೈತರು ಒಂದಷ್ಟು ಖುಷಿಯಾಗಿರ್ತಾರೆ ಮತ್ತು ಕುಡಿಯುವ ನೀರಿಗೂ ಕೂಡ ಸಾಕಷ್ಟು ಅನುಕೂಲವಾಗುತ್ತೆ. ಒಂದು ವೇಳೆ ಕಳೆದ ವರ್ಷ ಮಾಡಿರ್ತಕ್ಕಂಥ ತಪ್ಪು ಅಥವಾ ಮತ್ತೆ ಏನಾದರೂ ಗೇಟ್ ಒಡಿತಕ್ಕಂಥ, ಕಿತ್ತು ಹೋಗ್ತಕ್ಕಂಥ ಕೆಲಸವೇನಾದರೂ ಆದರೆ ಈ ಬಾರಿ ಜಲಾಶಯನ್ನು ನಾವು ಉಳಿಸ್ಕೊಳ್ತಕ್ಕಂಥ ಸಾಧ್ಯತೆ ಕಡಿಮೆ ಆಗುತ್ತೆ. ಯಾಕಂದರೆ ಕೇವಲ ಒಂದು ಗೇಟ್ ದುರ್ಬಲವಾಗಿತ್ತು, ಕಳೆದ ಬಾರಿ ಕಿತ್ತು ಹೋಗಿತ್ತು. ಆದರೆ ತಜ್ಞರು ಹೇಳ್ತಕ್ಕಂಥ ಪ್ರಕಾರ ನಾಲ್ಕರಿಂದ ಆರು ಗೇಟ್ಗಳು ಒಂದಷ್ಟು ದುರ್ಬಲವಾಗಿವೆ, ಯಾವುದೇ ಕ್ಷಣದಲ್ಲಿ ನೀರಿನ ಒತ್ತಡಕ್ಕೆ ಅವು ಒಡೆದು ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಹೀಗಾಗಿ ಜಲಾಶಯದಲ್ಲಿ ಶೇಖರಣೆ ಮಟ್ಟ ಕಡಿಮೆ ಮಾಡಬೇಕು ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಅದರ ಜೊತೆಗೆ ಕಳೆದ ವರ್ಷ ಕೂಡ ಇಲ್ಲಿ ಬಂದಂಥ ಎಲ್ಲ ಗಣ್ಯಾತಿ ಗಣ್ಯ ನಾಯಕರು, ಆಂಧ್ರದವರಾಗಿರ್ಬೋದು, ಕರ್ನಾಟಕದವರಾಗಿರ್ಬೋದು, ಎಲ್ಲರೂ ಕೂಡ ಬಂದು ಸಂಪೂರ್ಣವಾಗಿ ಮೂವತ್ತ್ಮೂರು ಗೇಟನ್ನು ದುರಸ್ತಿ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳಿದರು. ಆದರೆ ವರ್ಷ ಕಳೆಯುತ್ತಾ ಬಂದರೂ ಕೂಡ ಯಾವುದೇ ರೀತಿಯಂಥ ದುರಸ್ತಿ ಕಾಮಗಾರಿಗೆ ಮಾಡಿಲ್ಲ. ಕೇವಲ ಟೆಂಡರ್ ಪ್ರಕ್ರಿಯೆಯಲ್ಲಿ ಇದೆ. ಅದು ಹತ್ತೊಂಬತ್ತನೇ ಗೇಟ್ ಮಾತ್ರ ಶಾಶ್ವತ ಗೇಟ್ ಅಳವಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಿದ್ದಾರೆ. ಆದರೆ ಈವರೆಗೂ ಯಾವುದೇ ರೀತಿಯಂಥ ಕಾಮಗಾರಿ ಪ್ರಾರಂಭವಾಗಿಲ್ಲ. ಏನಾದರೂ ಒಂದಷ್ಟು ಎಚ್ಚೆತ್ಕೊಳ್ಳದೇ ಇದ್ದರೆ ಮತ್ತೊಮ್ಮೆ ಈ ಬಾರಿ ಜಲಾಶಯ ತುಂಬಿದಾಗ ಅನಾಹುತ ಕಟ್ಟಿಟ್ಟ ಬುತ್ತಿಯಾಗಿದೆ. ಹೀಗಾಗಿ ಇನ್ನು ಮುಂದಾದರೂ ಟಿ ಬಿ ಡ್ಯಾಮ್ ಆಡಳಿತ ಮಂಡಳಿ ಎಚ್ಚೆತ್ತುಕೊಳ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, ವಿಜಯನಗರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.